ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಕಥನಕ್ಕೆ ಸ್ವಾಗತ. ಗಿರಿಜೆ ಮತ್ತು ಶಂಕರನ ವಿವಾಹಕ್ಕಾಗಿ ಎಲ್ಲ ಸಿದ್ಧತೆಗಳು ನಡೆದಿವೆ. ದೇವತೆಗಳೆಲ್ಲರೂ ಹರ್ಷಭರಿತರಾಗಿ ಈ ವಿವಾಹ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದಾರೆ. ಜಗತ್ತಿನ ತಂದೆ ತಾಯಿಗಳಾದ ಶಿವಪಾರ್ವತಿಯರ ವಿವಾಹಕ್ಕಾಗಿ ಜಗತ್ತಿನ ಎಲ್ಲ ಜೀವಿಗಳು ಆಹ್ವಾನಿಸಲ್ಪಟ್ಟಿವೆ. ದೇವತೆಗಳೆಲ್ಲರೂ ತಮ್ಮ ತಮ್ಮ ವಿವಿಧ ವಾಹನಗಳನ್ನು ವಿಮಾನಗಳನ್ನು ಸಜ್ಜುಗೊಳಿಸಿದರು. ಮಂಗಳ ಶಕುನಗಳು ಆಗತೊಡಗಿದವು. ಆನಂದದಿಂದ ಅಪ್ಸರೆಯರು ಹಾಡತೊಡಗಿದರು. ಪ್ರಮಥ ಗಣಗಳು ಶಿವನನ್ನು ಸಿಂಗರಿಸತೊಡಗಿದರು. ಅವನ ಜಟೆಗಳಿಂದಲೇ ಒಂದು ಮುಕುಟವನ್ನು ರಚಿಸಿದರು. ಅದರ ಮೇಲೆ ಹಾವಿನ ಬಾಸಿಂಗವನ್ನು ಕಟ್ಟಿದರು. ಶಿವನು ಸರ್ಪಗಳ ಕುಂಡಲಗಳನ್ನು ಕಂಕಣಗಳನ್ನು ಧರಿಸಿಕೊಂಡನು. ಸುಂದರ ಶರೀರದಲ್ಲಿ ವಿಭೂತಿಯು ಅಲಂಕರಿಸಿತು. ಬಟ್ಟೆಗೆ ಬದಲಾಗಿ ವ್ಯಾಘ್ರಾಂಬರವನ್ನು ಧರಿಸಿಕೊಂಡನು. ಲಲಾಟದಲ್ಲಿ ಚಂದ್ರನು, ಶಿರದಲ್ಲಿ ಗಂಗೆಯು, ಮುಖದಲ್ಲಿ ತ್ರಿನೇತ್ರಗಳು, ನಾಗಯಜ್ಞೋಪವೀತವು, ಕೊರಳಿನಲ್ಲಿ ಗರಳವು, ಎದೆಯ ಮೇಲೆ ಕಪಾಲ ಮಾಲೆಯು ಶೋಭಿಸುತ್ತಿತ್ತು. ಈ ವಿಧವಾಗಿ ಅವನ ವಿಲಕ್ಷಣ ವೇಷವಿದ್ದರು ಕಲ್ಯಾಣಧಾಮನು ಕೃಪಾಳುವೂ ಆಗಿದ್ದಾನೆ ಶಿವನು. ಒಂದು ಕೈಯಲ್ಲಿ ತ್ರಿಶೂಲ, ಮತ್ತೊಂದರಲ್ಲಿ ಢಮರುಗವನ್ನು ಧರಿಸಿ ಮಂಗಳವಾದ್ಯಗಳು ಮೊಳಗುತ್ತಿರಲು ನಂದಿಯನ್ನು ಏರಿ ಹೊರಟನು. ಶಿವನನ್ನು ಕಂಡು ದೇವಾಂಗನೆಯರು ಈ ವರನಿಗೆ ತಕ್ಕದಾದ ವಧುವು ಈ ಜಗತ್ತಿನಲ್ಲಿ ದೊರಕದು ಎಂದು ತಮ್ಮ ತಮ್ಮಲ್ಲಿ ಮಂದಹಾಸವನ್ನು ಬೀರುತ್ತಾ ಅಂದುಕೊಂಡರು. ವಿಷ್ಣು, ಬ್ರಹ್ಮನೇ ಮೊದಲಾದ ದೇವತೆಗಳು ತಮ್ಮ ತಮ್ಮ ವಾಹನಗಳನ್ನೇರಿ ದಿಬ್ಬಣವನ್ನು ಬಂದು ಕೂಡಿಕೊಂಡರು. ದೇವತೆಗಳ ಕೋಲಾಹಲದಿಂದ ಸಾಗುವ ಆ ದಿಬ್ಬಣವು ಅತ್ಯದ್ಭುತವಾಗಿದ್ದರೂ ಅದು ವರನಿಗೆ ತಕ್ಕ ದಿಬ್ಬಣವಾಗಿರಲಿಲ್ಲ. ಆಗ ಮಹಾವಿಷ್ಣುವು ಎಲ್ಲ ದಿಕ್ಪಾಲಕರನ್ನು ಕರೆದು ನಕ್ಕು ನುಡಿದನು. ನೀವೆಲ್ಲರೂ ತಮ್ಮ ತಮ್ಮ ಪರಿವಾರದೊಂದಿಗೆ ಬೇರೆ ಬೇರೆಯಾಗಿ ಬನ್ನಿ. ಸಹೋದರರೇ, ಈ ದಿಬ್ಬಣವು ಮಧುವಣಿಗನಿಗೆ ತಕ್ಕುದಾಗಿಲ್ಲ. ಕಂಡವರ ಊರಿಗೆ ಬಂದು ನಗೆಪಾಟಲಾಗುವಿರೇನು? ವಿಷ್ಣುವಿನ ಮಾತನ್ನು ಕೇಳಿ ದೇವತೆಗಳು ಮುಗುಳ್ನಗೆ ಬೀರುತ್ತಾ ತಮ್ಮ ಸೈನ್ಯದೊಂದಿಗೆ ಬೇರೆ ಬೇರೆಯಾಗಿ ಸಾಗಿದರು. ಶಿವನು ಕೂಡ ವಿಷ್ಣುವಿನ ಪ್ರಿಯವಚನವನ್ನು ಕೇಳಿ ನಕ್ಕು ಶ್ರೀಹರಿಯು ತನ್ನ ವ್ಯಂಗ್ಯ ವಚನಗಳನ್ನು, ಅಂದರೆ ಶ್ರೀಹರಿಯ ವ್ಯಂಗ್ಯ ವಚನಗಳು ನನ್ನನ್ನೂ ಬಿಟ್ಟಿಲ್ಲವಲ್ಲ ಎಂದುಕೊಂಡನು. ಶಿವನು ಭೃಂಗಿಯನ್ನು ಕರೆಸಿ ಎಲ್ಲ ಗಣಗಳನ್ನು ಕರೆಸಿಕೊಂಡನು. ಶಿವನ ಆಜ್ಞೆಯಿಂದ ಅವರೆಲ್ಲರೂ ಬಂದು ತಮ್ಮ ಪ್ರಭುವಿನ ಪಾದ ಪದ್ಮಗಳಿಗೆ ವಂದಿಸಿಕೊಂಡರು. ಚಿತ್ರ ವಿಚಿತ್ರವಾದ ಅವರ ವೇಷವನ್ನು ವಾಹನಗಳನ್ನು ನೋಡಿ ಶಿವನಿಗೆ ನಗು ಬಂತು. ಕೆಲವರಿಗೆ ಮುಖವೇ ಇಲ್ಲ, ಇನ್ನೊಬ್ಬನಿಗೆ ಮೈತುಂಬಾ ಮುಖಗಳು, ಕೆಲವರಿಗೆ ಕೈಕಾಲೇ ಇಲ್ಲ, ಇನ್ನು ಕೆಲವರಿಗೆ ಮೈಯೆಲ್ಲ ಕೈಕಾಲುಗಳು. ಕಣ್ಣುಗಳೇ ಇಲ್ಲದವರು ಕೆಲವರಾದರೆ ಕೆಲವರಿಗೆ ಅನೇಕ ಕಣ್ಣುಗಳಿದ್ದವು.
ಕೆಲವರು ದಷ್ಟ ಪುಷ್ಟರಾದರೆ ಮತ್ತೆ ಕೆಲವರು ನರಪೇತಲರಾಗಿದ್ದರು. ಕೆಲವರು ಕ್ಷೀಣಕಾಯರು, ಕೆಲವರು ಸ್ಥೂಲಕಾಯರು, ಕೆಲವರು ಪವಿತ್ರ ವೇಷವನ್ನು ಧರಿಸಿದರೆ ಕೆಲವರು ಅಪವಿತ್ರ ವೇಷದವರು. ಕೆಲವರು ಭಯಂಕರ ಒಡವೆಗಳನ್ನು ತೊಟ್ಟು ಕೈಯಲ್ಲಿ ಕಪಾಲವನ್ನು ಹಿಡಿದು ತಮ್ಮ ಶರೀರಕ್ಕೆ ಬಿಸಿ ರಕ್ತವನ್ನು ಬಳಿದುಕೊಂಡಿದ್ದರು. ಅವರ ಮುಖಗಳು ಕತ್ತೆಗಳಂತೆ, ನಾಯಿಗಳಂತೆ, ಹಂದಿ ಹಾಗೂ ನರಿಗಳಂತೆ ಇದ್ದವು. ಈ ಪ್ರಮಥ ಗಣಗಳ ಅಮಿತ ವೇಷಗಳನ್ನು ಯಾರು ತಾನೇ ಎಣಿಸಬಲ್ಲರು? ಬಹುವಿಧವಾದ ಪ್ರೇತ, ಪಿಶಾಚಿ ಮತ್ತು ಯೋಗಿನಿಯರ ತಂಡಗಳು ಲೆಕ್ಕಿಸಲಾರದಷ್ಟು ಅಲ್ಲಿದ್ದವು. ಆ ಭೂತ ಪ್ರೇತಗಳು ಪರಮಾನಂದದಿಂದ ಹಾಡುಗಳನ್ನು ಹಾಡುತ್ತಾ ನಾಟ್ಯವಾಡುತ್ತಾ ನೋಡಲು ವಿಕಾರವಾಗಿದ್ದು ವಿಚಿತ್ರವಾದ ಧ್ವನಿಗಳಿಂದ ಮಾತಾಡುತ್ತಿದ್ದವು. ವರನಂತೆ ದಿಬ್ಬಣ ಮೆರವಣಿಗೆ. ದಾರಿಯಲ್ಲಿ ಹೋಗುವಾಗ ವಿಧ ವಿಧವಾದ ಚಮತ್ಕಾರಗಳನ್ನು ಪ್ರದರ್ಶಿಸುತ್ತಾ ಆ ದಿಬ್ಬಣ ಸಾಗುತ್ತಿತ್ತು. ಇತ್ತ ಹಿಮವಂತನು ಒಂದು ಅಪೂರ್ವವೂ ಅವರ್ಣನೀಯವೂ ಆದ ವಿವಾಹ ಮಂಟಪವನ್ನು ರಚಿಸಿದನು. ಜಗತ್ತಿನ ಎಲ್ಲ ಸಣ್ಣ ಪುಟ್ಟ ವರ್ಣನಾತೀತವಾದ ಲೆಕ್ಕವಿಲ್ಲದಷ್ಟು ಬೆಟ್ಟ ಗುಡ್ಡಗಳಿಗೆ ವನ, ಸಮುದ್ರ, ನದಿ, ಕೆರೆ, ಕಟ್ಟೆ ಮೊದಲಾದವುಗಳನ್ನು ಅವನು ಆಮಂತ್ರಿಸಿದ್ದನು. ಕಾಮರೂಪಿಗಳಾದ ಅವೆಲ್ಲವೂ ಸುಂದರ ಶರೀರಗಳನ್ನು ಧರಿಸಿ ತಮ್ಮ ಪತ್ನಿ ಪರಿವಾರದೊಂದಿಗೆ ಹಿಮವಂತನ ಅರಮನೆಗೆ ಬಂದು ಸೇರಿದರು. ಎಲ್ಲರೂ ಸ್ನೇಹದಿಂದ ಮಂಗಳ ಗೀತೆಗಳನ್ನು ಹಾಡಿದರು. ಪರ್ವತರಾಜನು ಅನೇಕ ಅತಿಥಿ ಗೃಹಗಳನ್ನು ಅಲಂಕರಿಸಿ ಅತಿಥಿಗಳಿಗಾಗಿ ಏರ್ಪಡಿಸಿಟ್ಟಿದ್ದನು. ಬಂದವರು ತಮಗೆ ತಕ್ಕುದಾದ ವಸತಿ ಗೃಹಗಳಲ್ಲಿ ತಂಗಿದರು. ಮನೋಹರವಾದ ನಗರದ ಚೆಲುವನ್ನು ನೋಡಿದ ಮೇಲೆ ಬ್ರಹ್ಮನ ಸೃಷ್ಟಿ ರಚನಾ ಚಾತುರ್ಯವು ಸಪ್ಪೆ ಎನಿಸುತ್ತಿತ್ತು. ನಿಜವಾಗಿ ಈ ನಗರ ವೈಭವವು ಬ್ರಹ್ಮಸೃಷ್ಟಿಯನ್ನು ಮೀರಿಸುವಂತಿತ್ತು. ವನ, ಉಪವನ, ಕೆರೆ, ಕಟ್ಟೆ, ಬಾವಿ, ನದಿಗಳೆಲ್ಲವುಗಳ ಶೋಭೆಯು ವರ್ಣನಾತೀತವು. ಪ್ರತಿಯೊಂದು ಮನೆಯು ಮಂಗಳ ತೋರಣಗಳಿಂದ, ಧ್ವಜ ಪತಾಕೆಗಳಿಂದ ಸಿಂಗರಿಸಲ್ಪಟ್ಟಿದ್ದವು. ಅಲ್ಲಿಯ ಸುಂದರ ಚತುರ ಸ್ತ್ರೀ ಪುರುಷರ ಸೌಂದರ್ಯವು ಮುನಿಗಳ ಮನಸ್ಸನ್ನು ಕೂಡ ಮೋಹಗೊಳಿಸುವಂತಿತ್ತು. ಜಗನ್ಮಾಯೆಯು ಅವತರಿಸಿದ ಆ ನಗರ ಶೋಭೆಯನ್ನು ಹೇಗೆ ತಾನೇ ವರ್ಣಿಸಲು ಸಾಧ್ಯ? ಅಲ್ಲಿ ರಿದ್ಧಿ ಸಿದ್ಧಿ ಸುಖ ಸಂಪತ್ತುಗಳು ಒಂದೇ ಕಡೆ ನೆಲೆಸಿ ನಿತ್ಯ ನೂತನವಾಗಿ ವರ್ಧಿಸುತ್ತಿದ್ದವು. ದಿಬ್ಬಣವು ನಗರದ ಸಮೀಪಕ್ಕೆ ಬರುತ್ತಿದ್ದಂತೆ ನಗರದ ಜನರ ಸಡಗರ ಹೇಳತೀರದು. ಅವರಿಂದ ನಗರದ ಚೆಲುವು ಇಮ್ಮಡಿಸಿತು. ಗಂಡಿನವರನ್ನು ಎದುರುಗೊಳ್ಳುವ ಜನರು ಅಲಂಕಾರ ಮಾಡಿಕೊಂಡು ನಾನಾ ವಿಧವಾದ ವಾಹನಗಳನ್ನು ಸಿದ್ಧಪಡಿಸಿಕೊಂಡು ಆದರದಿಂದ ಸ್ವಾಗತಕ್ಕೆ ಹೊರಟರು. ಸುರರ ಸಮಾಜವನ್ನು ಕಂಡು ಎಲ್ಲರೂ ಹರ್ಷಗೊಂಡರು. ಅದರಲ್ಲೂ ಭಗವಾನ್ ವಿಷ್ಣುವನ್ನು ಕಂಡು ಹೆಚ್ಚಾಗಿ ಹರ್ಷ ಪುಲಕಿತರಾದರು. ಆದರೆ ಶಿವನ ಪರಿವಾರವನ್ನು ಕಂಡಾಗ ಅವರ ಆನೆ, ಕುದುರೆ ಮೊದಲಾದ ವಾಹನಗಳೆಲ್ಲ ಹೆದರಿ ಓಡತೊಡಗಿದವು.
ಕೆಲವು ತಿಳುವಳಿಕೆ ಇದ್ದ ಹಿರಿಯರು ಮಾತ್ರ ಹೇಗೋ ಧೈರ್ಯ ತಂದುಕೊಂಡು ಅಲ್ಲೇ ನಿಂತಿದ್ದರು. ಆದರೆ ಮಕ್ಕಳು ಮಾತ್ರ ಪ್ರಾಣ ಭಯದಿಂದ ಕಾಲಿಗೆ ಬುದ್ಧಿ ಹೇಳಿದರು. ಮನೆ ಸೇರಿದ ಬಳಿಕ ಗಾಬರಿಗೊಂಡ ಅವರನ್ನು ತಂದೆ ತಾಯಂದಿರು ಕೇಳಿದಾಗ ಅವರು ನಡುಗುತ್ತಾ ಹೀಗೆಂದರು. ಏನು ಹೇಳುವುದು, ಮಾತೇ ಹೊರಡುವುದಿಲ್ಲ. ಇದೇನು ಮದುವೆಯ ದಿಬ್ಬಣವೋ ಅಥವಾ ಯಮನ ಸೈನ್ಯವೋ ಕಾಣೆವು. ಮದುಮಗನೋ ಹುಚ್ಚಪ್ಪ, ಅವನು ಎತ್ತಿನ ಮೇಲೆ ಕುಳಿತುಕೊಂಡು ಬರುತ್ತಿದ್ದಾನೆ. ಹಾವುಗಳು, ಕಾಪಾಲ, ಭಸ್ಮ ಇದು ಅವನ ಒಡವೆಗಳು. ಮದುವಣಿಗನು ಶರೀರದಲ್ಲೆಲ್ಲ ಬೂದಿ ಹಚ್ಚಿಕೊಂಡಿರುವನು. ಸರ್ಪಗಳನ್ನು, ಕಪಾಲಗಳನ್ನು ಆಭೂಷಣವನ್ನಾಗಿ ಧರಿಸಿರುವನು. ಅವನು ದಿಗಂಬರನು, ಜಟಾಧಾರಿಯೂ ಆಗಿ ಭಯಂಕರವಾಗಿರುವನು. ಅವನ ಸಂಗಡ ಭಯಾನಕ ಮುಖಗಳುಳ್ಳ ಭೂತ ಪ್ರೇತ ಪಿಶಾಚ ಯೋಗಿನಿಗಳು ರಾಕ್ಷಸರು ಇದ್ದಾರೆ. ಈ ವರನ ದಿಬ್ಬಣವನ್ನು ನೋಡಿ ಬದುಕಿರುವವನು ಪುಣ್ಯಾತ್ಮನೇ ಸರಿ. ಆ ಬದುಕಿ ಉಳಿದವನು ಮಾತ್ರ ಪಾರ್ವತಿಯ ವಿವಾಹವನ್ನು ನೋಡಬಲ್ಲನು. ಪ್ರತಿ ಮನೆಗಳಲ್ಲಿಯೂ ಹುಡುಗರು ಇದನ್ನೇ ಹೇಳುತ್ತಿದ್ದಾರೆ. ಇದೆಲ್ಲವೂ ಶಿವನ ಪರಿವಾರವೆಂದು ತಿಳಿದುಕೊಂಡು ಹಿರಿಯರು ನಕ್ಕು ಬಿಟ್ಟರು. ಅವರು ಮಕ್ಕಳನ್ನು ಹೆದರಬೇಡಿರೆಂದು ಅನೇಕ ವಿಧದಿಂದ ಸಮಾಧಾನಪಡಿಸಿದರು. ಇದಿರುಗೊಳ್ಳುವ ಜನರು ಗಂಡಿನವರನ್ನು ಆದರದಿಂದ ಸ್ವಾಗತಿಸಿ ಅವರನ್ನು ಕರೆತಂದರು. ಎಲ್ಲರನ್ನೂ ಒಳ್ಳೆಯ ಬಿಡದಿಗಳಲ್ಲಿ ಇಳಿಸಲಾಯಿತು. ಪಾರ್ವತಿಯ ತಾಯಿಯಾದ ಮೈನಾದೇವಿಯು ಶುಭ ಆರತಿಯನ್ನು ಅಣಿಮಾಡಿಕೊಂಡಳು. ಇತರ ಸುಮಂಗಲಿಯರು ಮಂಗಳ ಗೀತೆಗಳನ್ನು ಹಾಡತೊಡಗಿದರು. ಮೈನಾದೇವಿಯು ಬಂಗಾರದ ಆರತಿ ತಟ್ಟೆಯನ್ನು ಸುಂದರವಾದ ಕೈಗಳಲ್ಲಿ ಹಿಡಿದುಕೊಂಡು ಸೀಮಾಂತ ಪೂಜೆಗಾಗಿ ಹೊರಟು ಶಿವನನ್ನು ನೋಡಿದಳು. ಜೊತೆಯಲ್ಲಿದ್ದ ಸ್ತ್ರೀಯರು ಮಹಾದೇವನನ್ನು ನೋಡುತ್ತಲೇ ಭಯಚಕಿತರಾದರು. ಅವರೆಲ್ಲರೂ ಭಯಗೊಂಡು ತಮ್ಮ ಮನೆಯೊಳಗೆ ಸೇರಿಕೊಂಡರು. ಶಿವನು ತನಗಾಗಿ ನಿಗದಿಪಡಿಸಿದ ಬಿಡದಿಯನ್ನು ಪ್ರವೇಶಿಸಿದನು. ಮೈನಾದೇವಿಗಂತೂ ದುಃಖ ಒತ್ತರಿಸಿ ಬಂತು. ಆಕೆಯು ಪಾರ್ವತಿಯನ್ನು ತನ್ನ ಬಳಿಗೆ ಕರೆಸಿಕೊಂಡಳು. ಪ್ರೇಮದಿಂದ ತೊಡೆಯಲ್ಲಿ ಕುಳ್ಳಿರಿಸಿಕೊಂಡು ನೀಲ ಕಮಲದಂತಿರುವ ಕಣ್ಣುಗಳಲ್ಲಿ ಕಂಬನಿ ತುಂಬಿಕೊಂಡು ಇಂತೆಂದಳು: ಮಗು, ಮೂರ್ಖನಾದ ವಿಧಾತನು ನಿನ್ನನ್ನು ಇಷ್ಟು ಸುಂದರವಾಗಿ ಸೃಷ್ಟಿಸಿ ನಿನಗೆ ಒಬ್ಬ ಹುಚ್ಚಪ್ಪನನ್ನು ಪತಿಯಾಗಿ ಸೃಷ್ಟಿಸಿದನಲ್ಲ. ನಿನ್ನನ್ನು ಇಷ್ಟೊಂದು ರೂಪವತಿಯಾಗಿ ಸೃಷ್ಟಿಸಿದ ವಿಧಾತನು ನಿನಗೆ ಇಂತಹ ಹುಚ್ಚ ವರನನ್ನು ಹೇಗೆ ಸೃಷ್ಟಿಸಿದ? ಕಲ್ಪವೃಕ್ಷದಲ್ಲಿ ಬಿಡಬೇಕಾದ ಹಣ್ಣು ಈ ಜಾಲಿಯ ಮರದಲ್ಲಿ ಹೇಗೆ ಬರುವುದು? ನಾನು ನಿನ್ನನ್ನು ಕಟ್ಟಿಕೊಂಡು ಬೆಟ್ಟದಿಂದ ಕೆಳಕ್ಕೆ ಧುಮುಕಿಯೋ, ಬೆಂಕಿಗೆ ಬಿದ್ದೋ, ಇಲ್ಲವೇ ಸಮುದ್ರಕ್ಕೆ ಹಾರಿಯೋ ಪ್ರಾಣ ಕಳೆದುಕೊಳ್ಳುತ್ತೇನೆ. ನನ್ನ ಮನೆ ಹಾಳಾದರೂ ಚಿಂತೆಯಿಲ್ಲ, ಜಗತ್ತಿನಲ್ಲಿ ಅಪಕೀರ್ತಿಯು ಹಬ್ಬಿದರೂ ಅಡ್ಡಿಯಿಲ್ಲ. ಆದರೆ ನನ್ನ ಜೀವವಿರುವ ತನಕ ನಿನ್ನಿಂತಹ ಹುಚ್ಚಪ್ಪನಿಗೆ ನಿನ್ನನ್ನು ಕೊಡಲಾರೆ.
ಹಿಮವಂತನ ಹೆಂಡತಿ ಈ ರೀತಿ ಶೋಕಿಸುತ್ತಿರುವುದನ್ನು ಕಂಡು ಇತರ ಸ್ತ್ರೀಯರು ಕೂಡ ದುಃಖಿತರಾದರು. ಮೈನಾದೇವಿಯು ತನ್ನ ಮಗಳ ಪ್ರೀತಿಯನ್ನು ನೆನೆದು ನೆನೆದು ವಿಲಪಿಸುತ್ತಿದ್ದಳು. ಕಣ್ಣೀರು ಸುರಿಸುತ್ತಾ ಹೇಳುತ್ತಿದ್ದಳು, ಇಂತಹ ಹುಚ್ಚನಿಗಾಗಿ ತಪಸ್ಸು ಮಾಡಲು ಪಾರ್ವತಿಗೆ ಉಪದೇಶಿಸಿ ನನ್ನ ಮನೆಯನ್ನು ಹಾಳುಗೆಡಹಿದ ಆ ನಾರದನಿಗೆ ನಾನು ಯಾವ ಅಪಕಾರವನ್ನು ಮಾಡಿದ್ದೆ? ನಿಜವಾಗಿಯೂ ಅವನಿಗೆ ಯಾರ ಮೇಲೂ ಪ್ರೇಮ ಮಮಕಾರಗಳು ಇಲ್ಲ, ಹಣ ಕಾಸು ಇಲ್ಲ, ಮನೆ ಮಠ ಮೊದಲೇ ಇಲ್ಲ, ಹೆಂಡತಿಯಂತೂ ಇಲ್ಲವೇ ಇಲ್ಲ. ಇಂತಹ ಉದಾಸೀನನಾದ ಅವನು ಕಂಡವರ ಮನೆಯನ್ನು ಹಾಳು ಮಾಡಲು ಹೊರಟಿರುವನು. ಅವನಿಗೆ ಯಾರ ಭಯವೂ ಇಲ್ಲ, ನಾಚಿಕೆಯೂ ಇಲ್ಲ. ಬಂಜೆಯು ಹೆರಿಗೆಯ ನೋವನ್ನು ತಿಳಿಯಬಲ್ಲಳೆ. ಹೀಗೆ ದುಃಖಿತಳಾದ ತಾಯಿಯನ್ನು ಕಂಡು ಪಾರ್ವತೀದೇವಿಯು ವಿವೇಕಯುಕ್ತವಾಗಿ ಮೃದು ಮಧುರವಾಗಿ ಇಂತೆಂದಳು: ಅಮ್ಮ, ವಿಧಿಯ ಬರಹವನ್ನು ಯಾರೂ ತಪ್ಪಿಸಲಾರರು ಎಂದುಕೊಂಡು ಮನಸ್ಸನ್ನು ಗಟ್ಟಿಯಾಗಿಸಿಕೊ. ನನ್ನ ಪ್ರಾರಬ್ಧದಲ್ಲಿ ಹುಚ್ಚ ಗಂಡನೇ ಇದ್ದರೆ ಬೇರೆಯವರನ್ನು ನಿಂದಿಸಿ ಪ್ರಯೋಜನವೇನು? ಅಮ್ಮ, ವಿಧಿಯ ಬರಹವನ್ನು ನೀನು ತೊಡೆಯಬಲ್ಲೆಯ? ಸುಮ್ಮನೆ ಮಾತಾಡಿ ಏಕೆ ಕಳಂಕವನ್ನು ತಂದುಕೊಳ್ಳುವೆ? ಅಮ್ಮ, ಅನಾವಶ್ಯಕವಾಗಿ ಕಲಂಕವನ್ನು ಏಕೆ ಪಡೆಯುವೆ? ಅಳಬೇಡ, ವಿಷಾದ ಪಡುವ ಸಮಯ ಇದಲ್ಲ. ನನ್ನ ಹಣೆಯಲ್ಲಿ ಬರೆದ ಸುಖ ದುಃಖಗಳನ್ನು ನಾನು ಎಲ್ಲಿಗೆ ಹೋದರೂ ಅನುಭವಿಸಿಯೇ ತೀರಬೇಕು, ಅದು ತಪ್ಪದು. ಪಾರ್ವತೀ ದೇವಿಯ ಈ ವಿನಯಯುಕ್ತ ಕೋಮಲ ವಚನಗಳನ್ನು ಕೇಳಿ ಆ ಹೆಂಗಸರೆಲ್ಲರೂ ಮತ್ತಷ್ಟು ದುಃಖಕ್ಕೆ ಗುರಿಯಾದರು. ಪರಿಪರಿಯಾಗಿ ವಿಧಿಯನ್ನು ಹಳೆಯುತ್ತಾ ಕಣ್ಣೀರು ಸುರಿಸತೊಡಗಿದರು. ಸಹಜವಾಗಿಯೇ ಬಾಹ್ಯ ಸೌಂದರ್ಯಕ್ಕೆ ಬೆಲೆ ಕೊಡುವ, ಬಾಹ್ಯ ಸೌಂದರ್ಯವೇ ಮುಖ್ಯವೆಂದು ಕಾಣುವ ಈ ಜಗತ್ತು ಶಿವನ ಆಂತರಿಕ ಸೌಂದರ್ಯವನ್ನು ಏನು ತಾನೇ ಬಲ್ಲದು? ಹೊರಗಡೆ ಶಿವನ ಅಮಂಗಳ ವೇಷವನ್ನು, ಶಿವನನ್ನು ಸುತ್ತುವರಿದಿದ್ದ ಅಮಂಗಳ ವೇಷದ ಗಣಗಳನ್ನು ಕಂಡು ಲೋಕವು ವ್ಯಥೆಪಟ್ಟರೆ, ದುಃಖಪಟ್ಟರೆ, ಆ ಗಣಗಳ, ಆ ಶಿವಗಣಗಳ ಯೋಗ್ಯತೆ ಏನು, ಆ ಶಿವನ ಸತ್ವ ಸ್ವರೂಪವೇನೆಂಬುದನ್ನು ಪಾರ್ವತೀ ದೇವಿಯು ಮಾತ್ರವೇ ಬಲ್ಲವಳಲ್ಲವೇ? ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.